ಹೆಲೋ ಸ್ನೇಹಿತರೆ, ನಿನ್ನೆ ಅಷ್ಟೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತವಾದಂತಹ ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇದೆ. ಈ ಅಪಘಾತ ಆಕಸ್ಮಿಕ ಎಂದೇ ಎಲ್ಲರೂ ಕೂಡ ತಿಳ್ಕೊಂಡಿದ್ರು. ಆದರೆ ಈಗ ಹೊರಬರ್ತಾ ಇರೋ ಮಾಹಿತಿ ನೋಡ್ತಾ ಇದ್ದರೆ ಇದು ಆಕಸ್ಮಿಕ ಅಲ್ಲ, ಉದ್ದೇಶಪೂರ್ವಕವಾಗಿಯೇ ಮಾಡಿರ್ತಕ್ಕಂತಹ ಹಾಗೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅದೇನೆಂದರೆ, ನಿನ್ನೆಯಷ್ಟೇ ನಾಯಿ ಅಡ್ಡ ಬಂದ ಪರಿಣಾಮ ಕಾರನ್ನು ಸೈಡಿಗೆ ತಿರುಗಿಸಿದ ಸಂದರ್ಭದಲ್ಲಿ ಅಪಘಾತ ಆಯಿತು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುಟುಂಬಸ್ಥರು ಹೇಳಿಕೆಯನ್ನು ನೀಡಿದರು. ಆದರೆ ಈಗ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತಕ್ಕೆ ಕಂಟೈನರ್ ಟ್ರಕ್ ಅಡ್ಡ ಬಂದಿದ್ದೇ ಕಾರಣ ಎನ್ನಲಾಗ್ತಾ ಇದೆ. ಕಾರು ಮುಂಭಾಗದಿಂದ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ ಕಾರನ್ನು ಓವರ್ಟೇಕ್ ಮಾಡುವ ಭರದಲ್ಲಿ ಟ್ರಕ್ ಚಾಲಕ ತನ್ನ ಎಡಬದಿಯಿಂದ ಕಾರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು ಏಕಾಏಕಿ ನಿಯಂತ್ರಣ ಕಳೆದುಕೊಂಡು ಸೈಡ್ನಲ್ಲಿದ್ದ ಮರವೊಂದಕ್ಕೆ ಡಿಕ್ಕಿ ಹೊಡೆದು ಈ ರೀತಿಯ ಅಪಘಾತವಾಗಿದೆ ಎಂದು ಕಾರು ಚಾಲಕ ಶಿವಪ್ರಸಾದ್ ರವರು ಪೊಲೀಸರಿಗೆ ದೂರನ್ನು ನೀಡಿದ್ದಾರೆ. ಇದಕ್ಕೂ ಮುಂಚೆ ನಾಯಿ ಅಡ್ಡ ಬಂದಿದ್ದರಿಂದ ಅಪಘಾತವಾಗಿದೆ ಅಂತ ಸುದ್ದಿಯಾಗಿತ್ತು. ಆದರೆ ದೂರಿನಲ್ಲಿ ಎಲ್ಲಿಯೂ ಕೂಡ ನಾಯಿಯ ಜೀವ ಉಳಿಸಲು ಅಪಘಾತವಾಗಿದೆ ಎಂದು ಉಲ್ಲೇಖಿಸಲಾಗಿಲ್ಲ. ಇದೀಗ ಕಾರು ಚಾಲಕ ಶಿವಪ್ರಸಾದ್ ನೀಡಿದ ದೂರಿನನ್ವಯ ಎಫ್ಐಆರ್ ಕೂಡ ದಾಖಲಾಗಿದೆ. ಸಾಲದಕ್ಕೆ ಕಂಟೈನರ್ ಡ್ರೈವರ್ ಕಾರ್ಗೆ ಡಿಕ್ಕಿ ಹೊಡೆದು ಕಂಟೈನರ್ ನಿಲ್ಲಿಸದೆ ವೇಗವಾಗಿ ಗಾಡಿ ಚಲಾಯಿಸಿ ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಇನ್ನು ಉದ್ದೇಶಪೂರ್ವಕವೋ ಇಲ್ಲ ಕಾಕತಾಳೀಯವೋ ಕೂಡ ತಿಳಿಯದು. ಆದ್ರೂ ಕೂಡ ಕಂಟೈನರ್ ಮೇಲೆ ಹಿಟ್ ಆ್ಯಂಡ್ ರನ್ ಕೇಸ್ ದಾಖಲನ್ನು ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಪಘಾತವಾದಂತಹ ಸ್ಥಳದಲ್ಲಿ ಮಾಟ ಮಂತ್ರ ಮಾಡುವಂತಹ ಕೆಲವೊಂದು ಸಾಧನಗಳು ದೊರಕಿದೆ. ಕೆಂಪು ಬಣ್ಣದ ಬಟ್ಟೆ, ದಾರ, ನಿಂಬೆಹಣ್ಣು ಇನ್ನಿತರ ವಸ್ತುಗಳು ಕೂಡ ಅದೇ ಜಾಗದಲ್ಲಿ ಸಿಕ್ಕಿದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರರಾದಂತಹ ಚನ್ನರಾಜ್ ಹಟ್ಟಿಹೊಳಿಯವರ ಪ್ರಕಾರ ಸಂಕ್ರಾಂತಿಯ ಮುನ್ನ ಹಾಗೂ ನಂತರ ಜಾಗರೂಕರಾಗಿರಬೇಕೆಂದು ಜ್ಯೋತಿಷಿಗಳು ತಿಳಿಸಿದ್ದರು. ಆದರೂ ಕೂಡ ಕೆಲಸದ ಕಾರಣ ಹೊರ ಹೋಗಬೇಕಾಯಿತು. ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಿತ್ತು. ಎಚ್ಚರಿಕೆ ವಹಿಸಿದ್ದಿದ್ದರೆ ಈ ರೀತಿಯಾಗಿ ಅಪಘಾತವಾಗುತ್ತಿರಲಿಲ್ಲ ಎಂದು ಹೇಳಿದ್ದಾರೆ. ಒಟ್ಟಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆನ್ನಿನ ಮೂಳೆ ಮುರಿದಿದ್ದು, ಸದ್ಯ ಅವರಿಗೆ ಒಂದು ತಿಂಗಳ ವಿಶ್ರಾಂತಿಯ ಅಗತ್ಯವಿರುವ ಕಾರಣ ಈಗ ಅವರು ವಿಶ್ರಾಂತಿಯನ್ನು ಪಡೀತಾ ಇದ್ದಾರೆ.